ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದರೂ ಕುತ್ತಿಗೆಯ ಮೇಲ್ಭಾಗದ ಸಮಸ್ಯೆಗಳು, ಕಿವಿಯ ಸಮಸ್ಯೆ ವಿಶೇಷವಾಗಿ, ಮತ್ತು ಹಲ್ಲುಗಳ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಹಾಗೆ ದೃಷ್ಟಿಯ ಸಮಸ್ಯೆ, ಹಾಗೆ ಮಿದುಳಿನಲ್ಲೂ ಕೂಡ ಮಂದಗತಿ ಅಂದರೆ ಬುದ್ಧಿ ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡೋದಿಲ್ಲ, ಇಂತಹ ಸಮಸ್ಯೆಗಳ ನಿವಾರಣೆಗೆ ಸುಲಭ ಉಪಾಯ ಯಾವುದಾದ್ರೂ ಇದೆಯಾ ಅನ್ನೋದಾದರೆ, ಪ್ರತಿಯೊಬ್ಬರೂ ಕೂಡ ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು ಎಲ್ಲರೂ ಕೂಡ ಸರಳವಾಗಿ ಅಂಥ ಸಮಸ್ಯೆಗಳನ್ನು ಯಾವುದೇ ಖರ್ಚಿಲ್ಲದೆ ಸ್ವಯಂ ಆಚರಣೆಯನ್ನು ಮಾಡುವ ಮೂಲಕ ಹೇಗೆ ಅಂತ ಯಾವುದೇ ಸಂದರ್ಭದಲ್ಲೂ ಹಗಲು ರಾತ್ರಿ ಯಾವಾಗಲೇ ಆಗಲಿ, ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲಿರಲಿ ರಕ್ಷಣೆಯನ್ನು ಹೇಗೆ ಮಾಡ್ಕೋಬೋದು ಮತ್ತು ಅಂಥ ಸಮಸ್ಯೆಯನ್ನು ಹೇಗೆ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನು ಸರಳವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅವಶ್ಯವಾಗಿ ವಿಡಿಯೋವನ್ನು ಪೂರ್ಣ ವೀಕ್ಷಿಸಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ದೈವಭಕ್ತರಿದ್ದೀರಿ ಅವಶ್ಯವಾಗಿ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೆಯಿರಿ. ಅನ್ಯರಿಗೂ ಕೂಡ ಯಾರು ದೈವಭಕ್ತರಿರ್ತಾರೆ ಅಂಥವರಿಗೆ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆ ಇತ್ಯಾದಿ ತಾಂತ್ರಿಕ ಸಮಸ್ಯೆಗಳೇನಿರ್ತಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ದೇಹದಲ್ಲಿ ಆತ್ಮ ಸಮಸ್ಯೆ ಬಾಧೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಅಂಥ ಸಮಸ್ಯೆ ನಿವಾರಣೆಗೆ ಈ ಒಂದು ಔಷಧಿಯನ್ನು ಬಳಸ್ಕೋಬೋದು. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಅದು ಮನೆಯಲ್ಲಿ ಕೂಡ, ಆಫೀಸು, ಚೇಂಬರ್ಗಳಲ್ಲಿ ಅಥವಾ ವ್ಯವಹಾರ ಸ್ಥಳಗಳಲ್ಲಿ ಕೂಡ ನೀವು ಈ ಧೂಪದ ಪೌಡರನ್ನು ಹಾಕೋಬೋದು. ಹಾಗೆ ಅನುಕೂಲಗಳಿಗಾಗಿ ಯಂತ್ರಗಳ ರಚನೆಯನ್ನು ಮಾಡಿಸ್ಬೋದು ಮತ್ತು ಇಚ್ಛೆಗಳ ಪೂರ್ತಿಗೆ ಅನುಕೂಲಗಳಲ್ಲಿ ಬರ್ತಕ್ಕಂಥದ್ದು. ಹಾಗೆ ಸಮಸ್ಯೆಗಳ ನಿವಾರಣೆಗೂ ಕೂಡ ಯಂತ್ರಗಳನ್ನು ಮಾಡಿಸ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು. ಸಮಸ್ಯೆಗಳಿದ್ದರೆ ಆ ಒಂದು ಸಮಸ್ಯೆ ನಿವಾರಣೆಗೆ ಸಂಬಂಧಪಟ್ಟಂತೆ ಈಗ ಹೇಳಿದಂಥ ನಂಬರ್ಗೇನೆ ನೀವು ಕರೆ ಮಾಡಿ ಸಂಪರ್ಕಿಸಿ ಮಾತನಾಡ್ಬೋದು ಮತ್ತು ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಯಾರಿಗೆ ಕುತ್ತಿಗೆಯ ಮೇಲ್ಭಾಗದ ವಿಶೇಷವಾಗಿ ಸಮಸ್ಯೆಗಳು, ದೇಹದಲ್ಲಿ ಮನುಷ್ಯನಿಗೆ ರೋಗ ರುಜಿನ ಇರ್ತಕ್ಕಂಥ ಸಾಮಾನ್ಯ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಕುತ್ತಿಗೆಯ ಮೇಲ್ಭಾಗದಲ್ಲಿ ಸಮಸ್ಯೆಗಳಿರುತ್ತೆ. ನಿಮಗೆ ಆಸ್ಪತ್ರೆಗೆ ಹೋಗ್ಲಿಕ್ಕಾಗೋದಿಲ್ಲ, ಆ ಸಂದರ್ಭದಲ್ಲಿ ಮಾತ್ರೆಗಳು ಕೂಡ ಇರೋದಿಲ್ಲ, ಔಷಧಿಗಳು ಕೂಡ ಇರೋದಿಲ್ಲ. ಇದು ದೇಹದ ಆಹಾರ ಸೇವನೆಯ ಮೂಲಕ ಬಂದಿರಲಿ ಅಥವಾ ವಾತಾವರಣದ ಮೂಲಕ ಬಂದಿರಲಿ ಅಥವಾ ಯಾವುದೋ ಒಂದು ಕೆಟ್ಟ ವಾಯು ಅಂದರೆ ಆತ್ಮದ ಸಮಸ್ಯೆಗಳೇನಿರುತ್ತೆ, ತಾಂತ್ರಿಕ ವಾಮಾಚಾರ ಸಮಸ್ಯೆಗಳೇನಿರುತ್ತೆ ಅಂಥ ಸಮಸ್ಯೆಗಳಿಂದ ಬಂದಿರಲಿ, ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಈ ಒಂದು ಕುತ್ತಿಗೆಯ ಮೇಲ್ಭಾಗದಲ್ಲಿ ತಾವು ಗಮನಿಸಿದರೆ ವಿಶೇಷವಾಗಿ ಕರ್ಮೇಂದ್ರಿಯಗಳು ಕಾರ್ಯವನ್ನು ಮಾಡ್ತಾ, ಈ ಕರ್ಮೇಂದ್ರಿಯಗಳ ಕಾರ್ಯಕ್ಕೆ ಯಾವುದೇ ರೀತಿಯಾದಂಥ ಅಗ್ನಿತತ್ವ ಹೆಚ್ಚಾದರೂ, ವಾಯುತತ್ವ ಹೆಚ್ಚಾದರೂ, ಹಾಗೆ ಜಲತತ್ವ ಹೆಚ್ಚಾದರೂ ಕೂಡ, ಹಾಗೆ ವಿಷಯಗಳು ಆಕಾಶತತ್ವ ಹೆಚ್ಚಾದರೂ ಕೂಡ, ಹಾಗೆ ಭೂತತ್ವ ಅಂದರೆ ಭಾರ ಆಗ್ತಕ್ಕಂಥದ್ದು, ಹೆವಿಯಾಗಿ ಆಹಾರ ಸೇವನೆಯನ್ನು ಮಾಡೋದು ಅಥವಾ ಹೆವಿಯಾಗಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ನೆಲದ ಮೇಲೆ ಓಡಾಡ್ತಾ, ಅದು ಕೂಡ ಭೂತತ್ವ ಹೆಚ್ಚಾಗಲಿಕ್ಕೆ ಕಾರಣ ಆಗುತ್ತೆ.
ಈ 5 ತತ್ವಗಳಲ್ಲಿ ಯಾವುದಾದರೂ ಒಂದು ತತ್ವ ಭಾರ ಆಗಿರುತ್ತೆ. ಆಹಾರ ಸೇವನೆ ಮೂಲಕ, ವಿಷಯಗಳ ಹೆಚ್ಚು ಸೇವನೆ ಮಾಡೋದು ಅಥವಾ ಮಾತನಾಡೋದು, ಕೇಳೋದು, ಗೊಂದಲಕ್ಕೊಳಗಾಗೋದು ಇದ್ರ ಮೂಲಕ, ಹಾಗೆ ನೀರನ್ನು ವಿಪರೀತವಾಗಿ ಕುಡಿಯೋದು, ದೇಹಕ್ಕೆ ನೀರು ಕುಡಿಬೇಕಂತೆ, ಈ ದಿನಕ್ಕೆ ಇಷ್ಟು ಲೀಟ್ರ್ ನೀರು ಕುಡಿಬೇಕು, ಅದರಿಂದಾಗಿ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದ್ದಾರೆ. ನಾನು ಅಲ್ಲಿ ಯೂಟ್ಯೂಬಲ್ಲಿ ನೋಡಿದೆ ಅಥವಾ ನ್ಯೂಸಲ್ಲಿ ನೋಡಿದೆ ಅಥವಾ ಎಲ್ಲೋ ಒಂದು ಈ ಆರೋಗ್ಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮಾತಾಡ್ತಾಯಿದ್ರು, ಅಲ್ಲಿ ನೋಡಿದೆ, ಇಲ್ಲಿ ನೋಡಿದೆ, ಎಲ್ಲೋ ಒಂದು ಕಡೆ ನೋಡಿದೆ. ನಾನು ದಿನಕ್ಕೆ 3 ಲೀಟ್ರ್ ನೀರು ಕುಡಿಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆನಾದರೂ ಕುಡಿಬೋದು, ಸಂಜೆನಾದರೂ ಕುಡಿಬೋದು, ಅಥವಾ ಮಧ್ಯಾಹ್ನನಾದರೂ ಒಂದೇ ಸರಿ ಕುಡಿಬೋದು. ಗೊತ್ತಿಲ್ಲ ವಿಧಾನ ಹೇಗೆ ಅಂತ. ತನ್ನ ದೇಹಕ್ಕೆ ಅನುಗುಣವಾಗಿ ತನ್ನ ಈ ಶಾರೀರಿಕ ವಯಸ್ಸೆಷ್ಟಿದೆ ಮತ್ತು ಅದರ ಗಾತ್ರ ಎಷ್ಟಿದೆ, ನಿಮಗೆ ಯಾವ ತತ್ವ ಬೇಕು ಜಾಸ್ತಿ, ನೀರಿನ ತತ್ವ ಸಮನ್ವಯತೆಗೆ ಎಷ್ಟು ಬೇಕು ಅದೆಲ್ಲ ಅನುಸರಿಸಿ ನೀವು ಸೇವನೆ ಮಾಡಬೇಕಾಗತ್ತೆ. ಇದನ್ನು ಬಿಟ್ಟು ಯಾವಾಗ ಮನಸ್ಸಿಗೆ ಬಂದಂತೆ ಜಲತತ್ವವನ್ನು ಹೆಚ್ಚು ಸೇವನೆ ಮಾಡಿ, ಅದು ಜ್ಯೂಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಪಾನೀಯಗಳಾಗಿರ್ಬೋದು, ಯಾವುದೇ ರೀತಿಯಾಗಿ ನೀವು ಜಲತತ್ವ ಹೆಚ್ಚು ಸೇವನೆಯನ್ನು ಮಾಡಿದ್ರೆ ಒಂದು ವಿಷಯ ಆಯಿತು. ಅಗ್ನಿತತ್ವ ಯಾವುದು ಹೀಟಿನ ಪದಾರ್ಥಗಳು, ಬಿಸಿಯಾಗಿರ್ತಕ್ಕಂಥ ಪದಾರ್ಥಗಳು ಅಥವಾ ಬಿಸಿಲಲ್ಲೇ ಹೆಚ್ಚಾಗಿ ಇರ್ತಕ್ಕಂಥದ್ದು, ಅಥವಾ ಬಿಸಿಯನ್ನು ಹೆಚ್ಚು ಉಂಟು ಮಾಡ್ತಕ್ಕಂಥ ಶುಂಠಿ, ಈ ಜೀರಿಗೆ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಈ ಥರ ಯಾವುದು ಹೀಟನ್ನು ಉತ್ಪತ್ತಿ ಮಾಡುತ್ತೆ ಅಂತಹ ಆಹಾರ ಸೇವನೆಯನ್ನು ನೀವು ಮಾಡೋದು ಅಥವಾ ಏನಾದರೂ ತಿನ್ನೋದು, ಈ ರೀತಿಯಾಗಿ ಮಾಡಿದಂಥ ಪಕ್ಷದಲ್ಲಿ ಏನಾಗುತ್ತೆ? ಹಾಗೆ ವಿಪರೀತವಾಗಿ ವಾಯು ಸೇವನೆ, ವಾಯು ಸೇವನೆ ಅಂದ್ರೇನು? ರೇಚಕ ಪೂರಕ ಅಭ್ಯಾಸ ಮಾಡ್ತಕ್ಕಂಥದ್ದು, ಅಥವಾ ಶೀತದಲ್ಲೇ ಇರ್ತಕ್ಕಂಥದ್ದು, ಅಥವಾ ಸುಯಿ ಎಂಬತಕ್ಕಂಥ ಗಾಳಿ ಬೀಸ್ತಕ್ಕಂಥ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು, ಈ ಎಲ್ಲ ಕಾರಣಗಳು ಕೂಡ ಇರ್ತವೆ. ಹಾಗೆ ಯಾವುದಾದ್ರು ನೆಗೆಟಿವಿಟಿ ಆತ್ಮಗಳ ಬಾಧೆ ಇದ್ದಂಥ ಪಕ್ಷದಲ್ಲಿ ಅವುಗಳು ಹೆಚ್ಚು ಆಹಾರ ಸೇವನೆಗೂ ಪ್ರೊವೋಕ್ ಮಾಡ್ತವೆ. ಬೇರೆ ಬೇರೆ ರೀತಿಯಾಗಿ ಯಾವುದು ಶರೀರದಲ್ಲಿ ತಾಪಮಾನಗಳು ವ್ಯತ್ಯಾಸ ಆಗಬೇಕು, ತತ್ವಗಳು ವ್ಯತ್ಯಾಸ ಆಗಬೇಕು ಅಂತ ಆಹಾರಗಳಿಗೆ ಪ್ರೊವೋಕ್ ಮಾಡ್ತಾ, ಇದ್ರ ಸೇವನೆ ಮಾಡಿ, ಇದ್ರ ಸೇವನೆ ಮಾಡಿ, ಈ ರೀತಿಯಾಗಿ ವಿಷಯಗಳು ಬಂದುಬಿಡ್ತಾ. ಆಗ ಮನುಷ್ಯ ಅದರ ಕಾರಣದಿಂದ ಕೂಡ ಸೇವನೆ ಮಾಡಿದ್ರೆ ಏನಾಗುತ್ತೆ, ಕುತ್ತಿಗೆ ಮೇಲ್ಭಾಗದಲ್ಲಿನ ವಿಶೇಷವಾಗಿ ಕರ್ಮೇಂದ್ರಿಯಗಳು ಕಾರ್ಯವನ್ನು ಮಾಡಲಿಕ್ಕೆ ಹಾನಿಯಾಗುತ್ತೆ. ಈ ಕರ್ಮೇಂದ್ರಿಯಗಳು ಯಾವಾಗ ತತ್ವಗಳಲ್ಲಿ ವಿಪರೀತ ಆಗುತ್ತೆ, ಅದಕ್ಕೆ ನಾವು 5 ಎಲಿಮೆಂಟ್ಸ್ ಅಂತ ಕರಿತೇವೆ. ಈ 5 ಎಲಿಮೆಂಟ್ಸ್ಗಳಲ್ಲಿ ಯಾವುದಾದ್ರೂ ವ್ಯತ್ಯಾಸ ಆದರೆ, ಒಂದು ಏರಿಳಿತ ಆದರೆ, ಒಂದು ಕಡಿಮೆ ಪ್ರಮಾಣ, ಅಗ್ನಿತತ್ವ ಕಡಿಮೆ, ಜಲತತ್ವ ಜಾಸ್ತಿ, ಈಗ ಜಲತತ್ವ ಕಡಿಮೆ ಅಥವಾ ವಾಯುತತ್ವ ಜಾಸ್ತಿ, ಈ ರೀತಿಯಾಗಿ ತತ್ವಗಳಲ್ಲಿ ವ್ಯತ್ಯಾಸ ಆದಾಗ ಏನಾಗುತ್ತೆ, ನಿಮ್ಮ ದೇಹದ ಜೀವ ಕರ್ಮೇಂದ್ರಿಯಗಳ ಜೊತೆಗೆ ಅಟ್ಯಾಚ್ ಆಗಿರುತ್ತೆ. ಯಾವಾಗ ಜೀವ ಕರ್ಮೇಂದ್ರಿಯಗಳ ಜೊತೆಗೆ ಕಣ್ಣು, ಕಿವಿ, ಮೂಗು, ಬಾಯಿ ಅಟ್ಯಾಚ್ ಆಗಿರುತ್ತೆ, ಆಗ ಜೀವಕ್ಕೆ ವ್ಯತ್ಯಾಸ ಆಗುತ್ತೆ. ಜೀವ ಸರಿಯಾದ ರೀತಿಯಾಗಿ ಆರೋಗ್ಯಪೂರ್ಣವಾಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಕಣ್ಣಲ್ಲಿ ನೋಡಲಿಕ್ಕಾಗೋದಿಲ್ಲ, ಕಿವಿಯಲ್ಲಿ ಕೇಳಲಿಕ್ಕಾಗೋದಿಲ್ಲ, ಮಾತನಾಡಲಿಕ್ಕಾಗೋದಿಲ್ಲ, ಅಥವಾ ಹಲ್ಲುಗಳಲ್ಲಿ ಸಮಸ್ಯೆಗಳು ಬರೋದು, ಮಿದುಳಿನಲ್ಲಿ ಸಮಸ್ಯೆ ಬರೋದು ಇತ್ಯಾದಿ ಸಮಸ್ಯೆಗಳು, ತಲೆ ಕೂದಲು ಉದುರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳಾಗುತ್ತೆ. ಏಕೆಂದರೆ ಅಲ್ಲಿ ಕೀಟಾಣುಗಳು ಸೇರ್ಕೊಬಿಡ್ತಾ. ಹಲ್ಲುಗಳು ನೋವಾದ್ರೂ ಕೀಟಾಣು ಇರುತ್ತೆ, ಶೀತ ಆದರೂ ಕೀಟಾಣು ಇರುತ್ತೆ, ಕಿವಿ ನೋವಾದರೂ ಕೀಟಾಣು ಇರುತ್ತೆ, ತಲೆನೋವಾದ್ರೂ ಕೂಡ ಅಲ್ಲಿ ಕೀಟಾಣು ಇದ್ರೇ ಮಾತ್ರೆ ತೊಗೊಳ್ದು ಅವು ಸಾಯಲಿಕ್ಕೆ ಅಲ್ವಾ. ಯಾವುದಾದ್ರೂ ಒಂದು ಮಾತ್ರೆ ಕೊಡ್ತಾರೆ ಅಂದರೆ ಅದು ಪುಡಿಯಲ್ಲಿ ಇರುತ್ತೆ ಅಂದರೆ ಅದು ಕೂಡ ಯಾವುದು ಹಾನಿಕಾರಕ ಈ ಒಂದು ಬ್ಯಾಕ್ಟೀರಿಯಾಗಳಿರ್ತವೆ ಅಥವಾ ವೈರಸ್ ಇರ್ತವೆ ಇತ್ಯಾದಿ ಏನೋ ಒಂದು ಹೇಳ್ತಾರಲ್ವ, ತಲೆನೋವಿಗೆ ಸಂಬಂಧಪಟ್ಟಂತೆ ಏನಿರ್ತಾವೆ ಕೀಟಾಣು, ಅದನ್ನು ನಷ್ಟಗೊಳಿಸ್ತಕ್ಕಂಥದ್ದು ಮಾತ್ರೆ. ಮಾತ್ರೆ ನೀವು ತೊಗೊಂಡು ನೀರು ಕುಡಿದ್ರೆ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಪುಡಿಯಲ್ಲಿರ್ತಕ್ಕಂಥ ಜೀವಗಳು ಜೀವವನ್ನು ಪಡ್ಕೋತಾ ಆ ಪುಡಿಯಲ್ಲಿ ಇರ್ತಕ್ಕಂಥದ್ದು. ಆ ಜೀವ ಬಂದಂಥ ಸಂದರ್ಭದಲ್ಲಿ ನಿಮಗೆ ನೋವೇನು ಕೊಡ್ತಾ ಇರ್ತಾವೆ ಯಾವ ಕೀಟಾಣು, ಆ ಕೀಟಾಣುವನ್ನು ಕೊಲ್ತಾವೆ. ಆಗ ನಿಮಗೆ ಶಮನ ಆಗುತ್ತೆ. ಹಲ್ಲುಗಳ ನೋವಾಗಿರ್ಬೋದು, ಶೀತ ಆಗಿರ್ಬೋದು, ಕಿವಿ ನೋವಾಗಿರ್ಬೋದು, ತಲೆನೋವಾಗಿರ್ಬೋದು, ಇತ್ಯಾದಿ ನೋವುಗಳಾಗಿರ್ಬೋದು. ಇಂತಹ ಸಂದರ್ಭದಲ್ಲಿ ಯಾವಾಗ ಸೆಲ್ಸ್ಗಳು, ಸಕಾರಾತ್ಮಕ ಸೆಲ್ಸ್ಗಳು ನಕಾರಾತ್ಮಕ ಸೆಲ್ಸ್ಗಳನ್ನು ಕೊಲ್ತಾವೆ, ಆಗ ನಿಮಗೆ ಆರೋಗ್ಯ ಅನುಕೂಲ ಆಗುತ್ತೆ. ಆಗ ಜೀವಕ್ಕೆ ತೊಂದರೆ ಕೊಡೋರು ಇರೋಲ್ಲ. ಆಗ ಅಂತಹ ಸಂದರ್ಭದಲ್ಲಿ ಕಣ್ಣುಗಳ ದೃಷ್ಟಿ ನಿಮಗೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಅಂಗಾಂಗಗಳಲ್ಲಿ ಏನಿರುತ್ತೆ ಕರ್ಮೇಂದ್ರಿಯಗಳು, ಆ ಕುತ್ತಿಗೆ ಮೇಲ್ಭಾಗದಲ್ಲಿ ಎಲ್ಲ ಕಾರ್ಯಗಳು, ಈಗ ಹಲ್ಲುಗಳಲ್ಲಿ ಶಮನ ಆಗುತ್ತೆ ಸಮಸ್ಯೆ ಇದ್ದರೆ, ಕಿವಿಗಳಲ್ಲಿ ಸಮಸ್ಯೆ ಇದ್ದರೆ ಶಮನ ಆಗುತ್ತೆ, ಆಗ ಕಾರ್ಯವನ್ನು ಮಾಡುತ್ತೆ. ಇದರರ್ಥ ಏನಾಯಿತು? ಜೀವಕ್ಕೆ ತತ್ವಗಳಲ್ಲಿ ವ್ಯತ್ಯಾಸ ಆಗಿದೆ. ಈ ತತ್ವಗಳಲ್ಲಿ ವ್ಯತ್ಯಾಸ, ಶೀತ ಹೆಚ್ಚಾದಾಗ ನೋವುಗಳು ಜಾಸ್ತಿ ಆಗುತ್ತೆ. ಅದೇ ಒಬ್ಬ ಮನುಷ್ಯನ ಅಗ್ನಿತತ್ವ ಹೆಚ್ಚಾದರೆ ಕೀಟಾಣು ಕಡಿಮೆ ಆಗ್ತಾ. ಶೀತದಲ್ಲೇ ತಾನೇ ಎಲ್ಲ ಈ ಸೊಳ್ಳೆ, ಕೀಟಗಳು ಮಳೆಗಾಲದಲ್ಲೇ ಹೆಚ್ಚಾಗೋದು, ಬೇಸಿಗೆ ಕಾಲದಲ್ಲಿ ಅಷ್ಟೊಂದು ಇರೋದಿಲ್ಲ. ನೀವು ನೋಡಿ, ಚರಂಡಿ ಅಲ್ಲಿ ಇಲ್ಲಿ ನೀರೆಲ್ಲ ಸೇರಿಕೊಂಡು ಕೀಟಗಳು ಉತ್ಪನ್ನ ಆಗಿರ್ತವೆ. ಹಾಗೆ ದೇಹದಲ್ಲಿ ಯಾವುದೇ ಶೈತಾಂಶ ಹೆಚ್ಚಾದರೆ, ವಾಯುತತ್ವ ಹೆಚ್ಚಾದರೆ ಆಗ ಮಾತ್ರ ಕೀಟಾಣುಗಳು ದೇಹದಲ್ಲಿ ದಾಳಿಯನ್ನು ಮಾಡ್ತಾವೆ. ಆ ಕಾರಣದಿಂದ ಕರ್ಮೇಂದ್ರಿಯಗಳು ಸರಿಯಾದ ರೀತಿಯಾಗಿ ಕಾರ್ಯ ಮಾಡೋದಿಲ್ಲ. ಹಾಗಾಗಿ ಇವುಗಳಿಗೆ ಉಪಶಮನವನ್ನು ಮಾಡ್ತಕ್ಕಂಥದ್ದು ಹೇಗೆ, ಇಂತಹ ಸಮಸ್ಯೆಗಳು ಶಮನಗೊಳಿಸ್ತಕ್ಕಂಥದ್ದು ಹೇಗೆ, ಅದಕ್ಕೆ ಗಮನಿಸಿ. ವಿಶೇಷವಾಗಿ ಕಣ್ಣುಗಳಿಗೆ 2 ನಿಮಿಷ ನೀವು ಬಿಸಿ ಅಗ್ನಿತತ್ವದ ಮೂಲಕ ಈ ರೀತಿಯಾಗಿ ಊದೋದು ಆಗಿರ್ಬೋದು ಅಥವಾ ಕರ್ಮೇಂದ್ರಿಯಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕೈಗಳ ಮೂಲಕ ಅಗ್ನಿತತ್ವವನ್ನು ಸ್ವಲ್ಪ ಹೆಚ್ಚು ಮಾಡಿಕೊಂಡು ಕಣ್ಣುಗಳಿಗೆ ಒಂದೆರಡು ನಿಮಿಷ ಹೀಲ್ ಮಾಡೋದು. ಕಣ್ಣುಗಳಲ್ಲಿ ನಿಮಗೆ ಸಮಸ್ಯೆ ಇದೆ, ಇಲ್ಲ ಶ್ರವಣ ಶಕ್ತಿಗೆ ಸಮಸ್ಯೆ ಇದೆ, ಆ ಮಿದುಳಿನಲ್ಲಿ ಸಮಸ್ಯೆ ಇದೆ, ಅಥವಾ ತಲೆನೋವು ಆಗ್ತಾ ಇದೆ, ಅಥವಾ ಹಲ್ಲುಗಳಲ್ಲೂ ಕೂಡ ಬಾಧೆ ಇದೆ ಅಂದರೆ ಗಮನಿಸಿ, ವಾಯುತತ್ವದ ವೈಪರೀತ್ಯ, ಅಗ್ನಿತತ್ವದ ವೈಪರೀತ್ಯ, ಇವು ಎಲ್ಲವನ್ನೂ ಕೂಡ ಸಮಾನಾಂತರಗೊಳಿಸ್ಬೇಕಂದ್ರೆ ಜೀವ ಜಾಗೃತಿ ಆಗಬೇಕು. ಜೀವ ಜಾಗೃತಿಗೆ ವಿಶೇಷವಾಗಿ ನಿಮ್ಮೆರಡು ಕಿವಿಗಳೇನಿರ್ತಾವೆ, ಆ ಕಿವಿಗಳ ರಂಧ್ರಗಳೇನಿರ್ತಾವೆ, ಆ ರಂಧ್ರಗಳನ್ನು ನೀವು ಒಂದೆರಡು ನಿಮಿಷ ಬಂದ್ ಮಾಡಬೇಕು. ಯಾವ ರೀತಿಯಾಗಿ ಬಂದ್ ಮಾಡಬೇಕು? ನಿಮ್ಮ ಎರಡೂ ಕೈಗಳ ತೋರು ಬೆರಳನ್ನು ನೀವು ತಗೊಳ್ಳಿ. ತೋರು ಬೆರಳು ಅಗ್ನಿತತ್ವ ಮತ್ತು ಇದು ವಾಯುತತ್ವ. ವಿಶೇಷವಾಗಿ ವಾಯುತತ್ವಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಹೆಚ್ಚಿನ ತಾಪಮಾನ ಇದ್ದರೆ ನೀವು ಹೆಬ್ಬೆರಳನ್ನು ಬಳಸ್ಬೋದು. ಇಲ್ಲ ನಿಮ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ, ನಮ್ಗೆ ಒಟ್ಟಿಗೆ ರಿಲೀಫ್ ಆಗಬೇಕು ಅನ್ನೋದಾದರೆ ನೀವು ತೋರು ಬೆರಳುಗಳನ್ನು ಎರಡೂ ಕೈಯಲ್ಲಿ ತೋರು ಬೆರಳುಗಳನ್ನು ತಗೊಂಡು ಕೈಯನ್ನು ಸ್ವಲ್ಪ ಒಂದು ನಿಮಿಷ ಉಜ್ಜಿ, ಆ ಬೆರಳುಗಳಲ್ಲಿ ಸ್ವಲ್ಪ ಬಿಸಿಯಾಗತ್ತೆ. ನಂತರದಲ್ಲಿ ಆ ತೋರು ಬೆರಳುಗಳನ್ನು ಎರಡೂ ಕಿವಿಗಳಲ್ಲಿ, ಆ ಕಡೆ ಎಡದೇ ಕೈಯಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಎಡದೇ ಕಿವಿಗೂ, ರೈಟ್ ಹ್ಯಾಂಡಲ್ಲಿ ಬಲದೇ ಕಿವಿಗೂ, ಅಂದರೆ ಬಲಗೈಯಲ್ಲಿ ಬಲಗೈಯನ್ನು ತೋರು ಬೆರಳಿನ ಮೂಲಕ ಬಲ ಕಿವಿಗೂ ಎಡ ಕೈಯನ್ನು ಎಡ ಬೆರಳು ಮೂಲಕ, ತೋರ್ಬೆರಳು ಮೂಲಕ ಎಡ ಕಿವಿಯನ್ನು ನೀವು ಮುಚ್ಚತಕ್ಕಂಥದ್ದು ಮಾಡಬೇಕು. ಬೆರಳನ್ನು ಕಿವಿ ಒಳಗಡೆ ಈ ರೀತಿಯಾಗಿ ಹಾಕಿ ಫಿಕ್ಸ್ ಮಾಡೋದು ಅಂತ ಅಂದರೆ ಒಂದು ರೀತಿಯಾಗಿ ಬಂಧಿಸೋದು, ವಾಯುತತ್ವ ಸಂಚಾರ ಆಗಬಾರ್ದು, ನಿಮ್ಮ ಮೂಗಲ್ಲಿ ಉಸಿರಾಟ ಆಗ್ತಾ ಇರಲಿ, ಆದರೆ ವಾಯುತತ್ವ ಸಂಚಾರ ಆಗೋದು ಯಾವ ಈ ಒಂದು ಮಿದುಳಿಗೆ ಸಂಬಂಧಪಟ್ಟಂತೆ ಕಿವಿಯಲ್ಲಿ ಹೆಚ್ಚಿನದಾಗಿ. ಮೂಗು ಅದರಲ್ಲಿರ್ತಕ್ಕಂಥ ರೋಮಗಳು ವಾಯುವನ್ನು ತಡೆಯುತ್ತೆ, ಕೆಟ್ಟ ವಾಯುವನ್ನು ತಡೆಯುತ್ತೆ. ಆದರೆ ಕಿವಿಗಳಲ್ಲೂ ಕೂಡ ಆ ರೀತಿಯಾಗಿ ಪೊರೆಗಳಿರ್ತಾವೆ. ಆದರೆ ಈ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಅದು ಕ್ರಿಯಾಶೀಲವಾಗಿರೋದಿಲ್ಲ. ಅದರಿಂದಾಗಿ ನೀವು ಬೆರಳುಗಳ ಮೂಲಕ ಕಿವಿಯ ರಂಧ್ರಗಳನ್ನು 2 ನಿಮಿಷ ಮುಚ್ಚಬೇಕು, ಕಿವಿ ಬಂದ್ ಮಾಡಬೇಕು ಬೆರಳುಗಳ ಸಹಾಯದಿಂದ. ಯಾವಾಗ ಆಗ ನೀವು ಕಣ್ಮುಚ್ಕೊಂಡು ನೀವು ಗಮನಿಸಿ, ಅಂತಹ ಸಂದರ್ಭದಲ್ಲಿ ಸರಾಗವಾಗಿ ಉಸಿರಾಡಲಿಕ್ಕೆ ಪ್ರಯತ್ನ ಮಾಡಿ. ಒಂದೆರಡು ನಿಮಿಷ ಬಂದಿಯಾದಾಗ ಆ ಸಂದರ್ಭದಲ್ಲಿ ಮಿದುಳಿನ ನೋವುಗಳಾಗಿರ್ಬೋದು, ಕಣ್ಣುಗಳ ನೋವುಗಳಾಗಿರ್ಬೋದು, ಹಲ್ಲುಗಳ ನೋವುಗಳಾಗಿರ್ಬೋದು, ಕುತ್ತಿಗೆ ಮೇಲ್ಭಾಗದ ಕಿವಿಯ ನೋವು ಇದ್ರೇ ನಿಮಗೆ ಕಿವಿಯ ನೋವಾಗಿರ್ಬೋದು, ಇದೆಲ್ಲ ಕೂಡ ಹಂತ ಹಂತವಾಗಿ ರಿಲೀಫ್ ಆಗುತ್ತೆ. ಒಂದೆರಡು ನಿಮಿಷದಲ್ಲೇ ನಿಮಗೆ ರಿಲೀಫ್ ಆಗುತ್ತೆ. ಆಗ ಮತ್ತೆ ಪುನಃ ನಿಮಗೆ ಕೈ ನೋವಾಯಿತು ಅಂದರೆ ಅದು ತೆಗಿಬೇಕು. ನಂತರದಲ್ಲಿ ಮತ್ತೆ ಪುನಃ ಕಿವಿಗೆ ಆ ರೀತಿಯಾಗಿ ಕಿವಿಯ ಬಂಧನವನ್ನು ಮಾಡ್ತಕ್ಕಂಥದ್ದು, ಬೆರಳುಗಳ ಸಹಾಯದಿಂದ ಬಂಧನವನ್ನು ನೀವು ಮಾಡ್ತಕ್ಕಂಥದ್ದು ಮಾಡಿದ್ರೆ ಈ ರೀತಿಯಾಗಿ 1 ನಿಮಿಷ 2 ನಿಮಿಷ ಈ ರೀತಿಯಾಗಿ ಹಿಡಿದ್ರೆ ಅಲ್ಲಿ ವಾಯುತತ್ವ ಸಮಾನಾಂತರ ಆಗುತ್ತೆ. ಒಂದು ವೇಳೆ ಜಲತತ್ವ ಬಾಧೆಗೊಳಗಾಗಿದ್ರೂ ಕೂಡ ನಿಮಗೆ ಶೌಚಕ್ಕೆ ಹೋಗುವಂತೆ ಆಗ್ತಕ್ಕಂಥದ್ದು ಹೆಚ್ಚಾಗಿದ್ದರೆ ಈ ರೀತಿಯಾಗಿ ಆಗುತ್ತೆ. ಅಂತ ಕ್ರಿಯೆಗಳನ್ನು ನೀವು ಮಾಡಿಕೊಂಡು ಯಾವಾಗ ನೀವು ಈ ಒಂದು ಕಿವಿಯ ರಂಧ್ರವನ್ನು ಮುಚ್ಚಿ ಆ ಸಮನತ್ವಕ್ಕೆ ನೀವು ಕಾರ್ಯವನ್ನು ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಹಲ್ಲುಗಳಲ್ಲಿ ಪೇಯ್ನ್ ಇರಲಿ, ಇದನ್ನು ನೀವು ಒಂದು 10 ನಿಮಿಷ 15 ನಿಮಿಷ ಪ್ರಾಕ್ಟೀಸ್ ಮಾಡ್ಬೋದು, ಅಥವಾ 20 ನಿಮಿಷ ಪ್ರಾಕ್ಟೀಸ್ ಮಾಡೋದನ್ನು ತುಂಬ ರಿಲೀಫು ನಿಮಗೆ ಲಭ್ಯ ಆಗುತ್ತೆ. ನಿಮಗೆ ರಿಲೀಫ್ ಆಗೋದು ಗೊತ್ತಾಗುತ್ತೆ. ಅಂತಹ ಸಂದರ್ಭದಲ್ಲಿ ಮಕ್ಕಳು ದೊಡ್ಡವರು ಯಾರು ಮಾಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಖರ್ಚಿಲ್ಲ, ಯಾವ ಜಾಗದಲ್ಲಿ ಬೇಕಾದರೂ ಕೂಡ ನೀವು ಮಾಡ್ಬೋದು, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಇದು ಒಂದು ಯೋಗ ವಿಧಾನದಲ್ಲಿ ಈ ಕರ್ಮೇಂದ್ರಿಯಗಳ ಸಕಾರಾತ್ಮಕತ್ವ ಕಾರ್ಯಕ್ಕೆ ರಕ್ಷಣೆ ಮಾಡ್ತಕ್ಕಂಥ ವಿಭಾಗ, ಯೋಗ್ಯವಾಗಿ ಕಾರ್ಯವನ್ನು ಮಾಡಲಿಕ್ಕೆ ಇಡ್ತಕ್ಕಂಥ ವಿಭಾಗ. ಅದರಿಂದಾಗಿ ಯೋಗ ವಿಭಾಗದಲ್ಲಿ ಇದರಲ್ಲಿ ವಿಶೇಷವಾಗಿ ಹೀಲಿಂಗ್ ಪ್ರೋಸೆಸ್ ಅಂತ ನಾವು ಕರಿತೇವೆ. ಈ ಒಂದು ರೀತಿಯಾಗಿ ಹೀಲಿಂಗ್ ನೀವು ಮಾಡೋದ್ರಿಂದ ಏನಾಗುತ್ತೆ, ಈ ಪಂಚತತ್ವಗಳೇನಿರ್ತವೆ, ಅಗ್ನಿತತ್ವ, ಜಲತತ್ವ, ವಾಯುತತ್ವ, ಆಕಾಶತತ್ವ, ಭೂತತ್ವ, ಇವೆಲ್ಲವೂ ಕೂಡ ಸಮಾನಾಂತರವಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸರಿಯಾದಾಗ ಆಗ ಜೀವ ಜಾಗೃತಿಯಾಗಿ ದೇಹದ ಪೂರ್ಣ ಯಾವುದೇ ಭಾಗದಲ್ಲಿ ಕೂಡ ನೋವುಗಳು ಇದ್ದರೂ ಕೂಡ ಅದರ ಶಮನಕ್ಕೆ, ಅದರ ಉಪಶಮನಕ್ಕೆ ಕಾರ್ಯವನ್ನು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಡಾಕ್ಟ್ರಿಗೆ ತೋರಿಸೋದಾಗಿರ್ಬೋದು, ಅಥವಾ ನೀವೇ ಯಾವುದಾದ್ರು ಒಂದು ಔಷಧಿಗಳ ಸೇವನೆಯನ್ನು ಮಾಡ್ತಕ್ಕಂಥದ್ದು, ಅಥವಾ ವಾಕ್ ಮಾಡ್ತಕ್ಕಂಥದ್ದು, ಎಕ್ಸಸೈಸ್ ಮಾಡ್ತಕ್ಕಂಥದ್ದು, ಅಥವಾ ಆಹಾರ ಸೇವನೆಯನ್ನು ಮಾಡುವ ಮೂಲಕ ಈ ವಾತ, ಪಿತ್ತ, ಕಫವನ್ನು ಸಮನ್ವಯಗೊಳಿಸ್ತಕ್ಕಂಥದ್ದು ಇಂಥ ಕಾರ್ಯಕ್ಕೆ ನಿಮ್ಮ ದೇಹದ ಜೀವ ಮುಂದಾಗುತ್ತೆ. ಆದರೆ ವಿಶೇಷವಾಗಿ ಕುತ್ತಿಗೆ ಮೇಲ್ಭಾಗದ ಕರ್ಮೇಂದ್ರಿಯಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದರೆ ಉಳಿದಂಥ ದೇಹದ ಕುತ್ತಿಗೆಯ ಭಾಗದ ಮೇಲ್ಪಟ್ಟ ಈ ಒಂದು ಶರೀರದ ಜಾಗೃತಿಯ ಕಾರಣದಿಂದ ಉಳಿದಂಥ ದೇಹದ ಅನ್ಯ ಕೈ, ಕಾಲು, ಹೊಟ್ಟೆ ಇತ್ಯಾದಿ ಎಲ್ಲ ದೇಹಗಳ ರಕ್ಷಣೆಯನ್ನು ಮಾಡಲಿಕ್ಕೆ ಜೀವ ಮುಂದಾಗುತ್ತೆ. ಅದರಿಂದಾಗಿ ದೇಹಕ್ಕೆ ಶಿರಸ್ಸು ಪ್ರಧಾನ. ಈ ಶಿರಸ್ಸಿಗೆ ಸಂಬಂಧಪಟ್ಟಂತಹ ತತ್ವಗಳಲ್ಲಿ ವ್ಯತ್ಯಾಸ ಆದರೆ ಆ ಸಂದರ್ಭದಲ್ಲಿ ಅದನ್ನು ಸಮನ್ವಯಗೊಳಿಸಿ ಈ ಸುಲಭ ವಿಧಾನದ ಮೂಲಕ ಆಚರಣೆಯನ್ನು ಮಾಡಿ ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು, ಗರ್ಭವತಿಯಾಗಿರಲಿ, ಡೆಲಿವರಿ ಆಗಿರಲಿ, ಅಥವಾ ರೋಗದಿಂದ ಕೂಡಿರಲಿ, ಹಿರಿಯರಾಗಿರಲಿ, ಮಕ್ಕಳೇ ಆಗಿರಲಿ, ಯಾರು ಕೂಡ ಈ ಪ್ರಯತ್ನ ಮಾಡ್ಬೋದು. ಯಾರಿಗೂ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಬಾಧೆ ಆಗೋದಿಲ್ಲ, ಇನ್ನೂ ಕೂಡ ರಿಲೀಫ್ ಆಗುತ್ತೆ. ಈಗ ನಾವು ಇನ್ನೂ ಚೆನ್ನಾಗಿದ್ದೇವೆ, ನಾವು ಕೂಡ ಈ ಆಚರಣೆಯನ್ನು ಮಾಡ್ಬೋದು, ಖಂಡಿತ ಆಚರಣೆಯನ್ನು ಮಾಡ್ಬೋದು. ಈ ಆಚರಣೆಯನ್ನು ಮಾಡುವ ಮೂಲಕ ಹೆಲ್ತನ್ನು ರಕ್ಷಣೆ ಮಾಡ್ಕೋಬೋದು, ಜೊತೆಗೆ ತತ್ವಗಳನ್ನು ನಿಮ್ಮ ದೇಹಕ್ಕೆ ಅನುಕೂಲವಾಗಿಯೂ ಕೂಡ ನೀವು ಇಟ್ಕೋಬೋದು. ಎಕ್ಸಸೈಸ್ ಮಾಡೋದಾಗಲಿ, ವ್ಯಾಯಾಮ ಮಾಡೋದಾಗಲಿ, ಇಂಥ ಎಲ್ಲ ಆಚರಣೆಗಳನ್ನು ಕೂಡ ನೀವು ಆ ಸಂದರ್ಭದಲ್ಲಿ ಮಾಡಲಿಕ್ಕೆ ಜೀವ ಸಾಕಾರವನ್ನು ಕೊಡುತ್ತೆ. ಆಗ ದೇಹದ ರಕ್ಷಣೆ ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಅದು ಯಶಸ್ವಿಯಾಗುತ್ತೆ. ಈ ಆಚರಣೆಯನ್ನು ಅವಶ್ಯವಾಗಿ ಮಾಡಿ ಅನ್ಯರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.